ಹಾಯ್ ಎವ್ರಿವಾನ್, Namma Aduge Nimma Ruchiಗೆ ಸ್ವಾಗತ. ಇವತ್ತು ನಾನು ನಿಮಗೆ halasinakayi palya ಮಾಡುವ ವಿಧಾನವನ್ನು ತೋರಿಸ್ತಾ ಇದ್ದೀನಿ. ಈ ರೀತಿ ಮಾಡಿಕೊಂಡ್ರೆ ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ಒಂದು ಸರ್ತಿ ನೀವು ಕೂಡ ಟ್ರೈ ಮಾಡಿ. ಬನ್ನಿ ಈಗ ಇದರ ರೆಸಿಪಿ ಹೇಗೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ನೋಟಿಫಿಕೇಷನ್ ಬೆಲ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಇದರಲ್ಲಿ ಅರ್ಧ ಕಪ್ನಷ್ಟು ಕಡಲೆಕಾಳನ್ನು ಆರರಿಂದ ಏಳು ಗಂಟೆ ನೀರಿನಲ್ಲಿ ನೆನೆಸಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಕುಕ್ಕರ್ನಲ್ಲಿ ನಾಲ್ಕು ಸೀಟಿ ಬರುವಂತೆ ಬೇಯಿಸ್ಕೊಂಡಿದ್ದೇನೆ. ನೋಡಿ, ಕಡಲೆಕಾಳು ಈ ರೀತಿ ಮೆತ್ತಗಾಗಿದೆ. ಈಗ ಸ್ಟವ್ ಆನ್ ಮಾಡಿಕೊಂಡು ಇದನ್ನು ಸ್ಟವ್ ಮೇಲೆ ಇಡ್ತಾ ಇದ್ದೀನಿ. ಇದರಲ್ಲಿ ಸುಮಾರು ಮುಕ್ಕಾಲು ಕೆ ಜಿಯಷ್ಟು ಹಲಸಿನಕಾಯಿ ಇದೆ. ಎಳೆಯ ಹಲಸಿನಕಾಯಿಯನ್ನು ಸಣ್ಣಗೆ ಈ ರೀತಿ ಹೆಚ್ಚಿಕೊಂಡು ನೀರಿನಲ್ಲಿ ಚೆನ್ನಾಗಿ ತೊಳೆದು ಇಟ್ಟಿದ್ದೇನೆ. ನೋಡಿ, ಇದು ಎಳೆಯ ಬೀಜ, ತುಂಬ ಎಳೆದಾಗಿದ್ದರೆ ಪಲ್ಯ ಕೂಡ ಚೆನ್ನಾಗಿರುತ್ತೆ. ಇದರಲ್ಲಿ ಒಂದು ಟೊಮೆಟೊ, ಒಂದು ಈರುಳ್ಳಿಯನ್ನು ಹೆಚ್ಚಿಟ್ಟಿದ್ದೇನೆ. ಈರುಳ್ಳಿ ಟೊಮೆಟೊ ಹಾಕದೆ ಕೂಡ ಮಾಡ್ಕೋಬೋದು. ನಾನಿದಕ್ಕೆ ಹುಣಸೆ ಹಣ್ಣು ಬೆಲ್ಲ ಹಾಕ್ತಾ ಇಲ್ಲ, ಹಾಗಾಗಿ ಟೊಮೆಟೊ ಈರುಳ್ಳಿ ಉಪಯೋಗಿಸ್ಕೊಂಡಿದ್ದೇನೆ. ಈಗ ಈ ಬೆಂದಿರುವಂತಹ ನೀರು ಸ್ವಲ್ಪ ಬಿಸಿಯಾದಾಗ ಇದಕ್ಕೆ ಹಲಸಿನಕಾಯಿ ಹೋಳುಗಳನ್ನು ಸೇರಿಸ್ಕೊಳ್ಳಿ. ಇದರ ಜೊತೆಗೆ ಟೊಮೆಟೊ ಈರುಳ್ಳಿಯನ್ನು ಕೂಡ ಹಾಕಿ. ಇದರಲ್ಲಿ ಕಾಳು ಬೆಂದಿರುವ ನೀರು ಹಲಸಿನಕಾಯಿ ಬೇಯೋದಕ್ಕೆ ಸರಿಯಾಗಿದ್ದರೆ ಅಷ್ಟೇ ಇರಲಿ, ಇಲ್ಲಾಂದರೆ ನೀರು ಕಮ್ಮಿ ಇದೆ ಅಂತಂದರೆ ಸ್ವಲ್ಪ ನೀರು ಹಾಕ್ಕೊಳ್ಳಿ. ನಾನಿದಕ್ಕೆ ಅರ್ಧ ಲೋಟದಷ್ಟು ನೀರು ಹಾಕ್ತಾ ಇದ್ದೀನಿ. ಹಾಗೆಯೇ ಕಡಲೆಕಾಳು ಬೇಯುವಾಗ ಉಪ್ಪು ಹಾಕಿದ್ದೇವೆ, ಹಾಗಾಗಿ ಆ ನೀರಿನಲ್ಲಿ ಉಪ್ಪಿನಂಶ ಇರುತ್ತೆ. ಉಪ್ಪು ಜಾಸ್ತಿ ಇದ್ದರೆ ಉಪ್ಪು ಹಾಕಬೇಡಿ, ಉಪ್ಪು ಕಮ್ಮಿ ಇದ್ದರೆ ಹಲಸಿನಕಾಯಿಗೆ ಬೇಕಾಗುವಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದರಲ್ಲಿ ನೀರಿನ ಪ್ರಮಾಣ ತರಕಾರಿ ಎಷ್ಟಿದೆ ಅದರ ಕಾಲು ಭಾಗಕ್ಕಿಂತ ಸ್ವಲ್ಪ ಜಾಸ್ತಿ ಇದ್ದರೆ ಸಾಕು. ಕೆಲವು ಹಲಸಿನಕಾಯಿ ನಿಧಾನ ಬೇಯುತ್ತೆ, ನೀರು ಜಾಸ್ತಿ ಬೇಕಾಗುತ್ತೆ ಅವಾಗ. ಇದು ಸ್ವಲ್ಪ ಬೇಗ ಬೇಯ್ಬೋದು, ಹಾಗಾಗಿ ನೀರು ಕಮ್ಮಿ ಹಾಕಿದ್ದೀನಿ. ನಂತರ ಮುಚ್ಚಳ ಮುಚ್ಚಿ ಇದನ್ನು ಬೇಯಿಸ್ಕೊಳ್ಳಿ. ಈಗ ಇದಕ್ಕೆ ಮಸಾಲೆ ಹುರಿಯೋದಕ್ಕೆ ಒಂದು ಬಾಣಲೆನ ಒಲೆ ಮೇಲಿಟ್ಟು ಅದರಲ್ಲಿ ಅರ್ಧ ಸ್ಪೂನ್ನಷ್ಟು ಎಣ್ಣೆ ಹಾಕ್ಕೊಂಡಿದ್ದೇನೆ. ಇದಕ್ಕೆ ಕಾಲು ಟೀ ಚಮಚ ಮೆಂತ್ಯ ಕಾಳು, ಆಮೇಲೆ ಐದಾರು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೇನೆ. ಖಾರದ ಮೆಣಸಿನ್ಕಾಯಿ ಬೇಕಾದರೆ ಹಾಕ್ಕೊಳ್ಳಿ. ನಂತರ ಅರ್ಧ ಟೀ ಚಮಚದಷ್ಟು ಉದ್ದಿನ ಬೇಳೆಯನ್ನು ಹಾಕಿ ಈ ಮೂರನ್ನು ಒಂದು ಅರ್ಧದಷ್ಟು ಹುರಿಯಿರಿ. ಇದು ಒಂದು ಅರ್ಧದಷ್ಟು ಫ್ರೈ ಆದಮೇಲೆ ಮೂರು ಟೀ ಚಮಚ ಧನಿಯಾ, ಅರ್ಧ ಟೀ ಚಮಚ ಜೀರಿಗೆ, ಆರು ಎಸಳು ಬೆಳ್ಳುಳ್ಳಿಯನ್ನು ಹಾಕಿ ಸ್ವಲ್ಪ ಹೊತ್ತು ಇದನ್ನೆಲ್ಲ ಸೇರಿಸಿ ಹುರಿಯಿರಿ.
ಧನಿಯಾ ಹಾಕೋ ಮುಂಚೆ ಮೆಂತ್ಯ, ಉದ್ದಿನಬೇಳೆ ಮತ್ತು ಒಣಮೆಣಸಿನ್ಕಾಯಿ ಇದೆಲ್ಲ ಅರ್ಧದಷ್ಟು ಮಾತ್ರ ಫ್ರೈ ಆಗಿರಬೇಕು. ಈ ತರಹ ಒಂದಾದ ಮೇಲೆ ಒಂದು ಪದಾರ್ಥ ಹಾಕಿ ಹುರಿದಾಗ ಯಾವುದು ಕೂಡ ಬೇಗ ಸೀದು ಹೋಗೋದಿಲ್ಲ. ಕೆಲವೊಂದು ಸರ್ತಿ ಜೀರಿಗೆ ಬೇಗ ಸೀದು ಹೋಗುತ್ತೆ, ಮೆಂತ್ಯ ಕಪ್ಪಗಾಗುತ್ತೆ, ಈ ರೀತಿ ಏನು ಕೂಡ ಆಗೋದಿಲ್ಲ, ಎಲ್ಲ ಒಂದೇ ಸಮ ಫ್ರೈ ಆಗುತ್ತೆ. ಈಗ ನೋಡಿ, ಮೆಂತ್ಯ ಕಪ್ಪಗಾದರೆ ಸಾಂಬಾರು ಅಥವಾ ಪಲ್ಯ ಕಹಿ ಬರುತ್ತೆ. ಹಾಗಾಗಿ ಈ ರೀತಿ ಮಾಡಿದಾಗ ಪಲ್ಯ ಆಗಲಿ ಸಾಂಬಾರಾಗಲಿ ತುಂಬ ರುಚಿಯಾಗಿರುತ್ತೆ. ಈಗ ಇದು ಫ್ರೈ ಆಗಿದೆ. ತಣ್ಣಗಾದ ಮೇಲೆ ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೀನಿ. ನಂತರ ಇದರ ಜೊತೆಗೆ ಅರ್ಧ ಟೀ ಚಮಚದಷ್ಟು ರೆಡ್ ಚಿಲ್ಲಿ ಪೌಡರ್ ಹಾಕ್ತಾ ಇದ್ದೀನಿ. ಇದು ಸ್ವಲ್ಪ ಖಾರ ಇದೆ, ನಾನು ಬರೀ ಬ್ಯಾಡಗಿ ಮೆಣಸಿನ್ಕಾಯಿ ಮಾತ್ರ ಹಾಕಿರೋದು, ಖಾರದ ಮೆಣಸಿನ್ಕಾಯಿ ಹಾಕಿಲ್ಲ. ಹಾಗಾಗಿ ಇವೆರಡು ಮಿಕ್ಸ್ ಹಾಕಿದಾಗ ರುಚಿ ಚೆನ್ನಾಗಿರುತ್ತೆ, ಹಾಗಾಗಿ ಹಾಕ್ತಾ ಇದ್ದೀನಿ. ನೀವು ಈಗಾಗಲೇ ಖಾರದ ಮೆಣಸಿನ್ಕಾಯಿ ಹಾಕಿದ್ದಿದ್ರೆ ಈ ರೆಡ್ ಚಿಲ್ಲಿ ಪೌಡರ್ ಹಾಕೋದು ಬೇಡ. ಇದರ ಜೊತೆಗೆ ಕಾಲು ಟೀ ಚಮಚದಷ್ಟು ಅರಿಶಿನ ಪುಡಿ ಹಾಕಿ ನೀರು ಹಾಕದೆ ಇದನ್ನು ತರಿತರಿಯಾಗಿ ಪುಡಿ ಮಾಡಿಕೊಳ್ಬೇಕು. ನೋಡಿ, ಈ ರೀತಿ ಪುಡಿಯಾಗಿದೆ ಇದು. ನಂತರ ನೋಡಿ, ಇದರಲ್ಲಿ ಸುಮಾರು ಒಂದೂವರೆ ಹಿಡಿ ಅಥವಾ ಒಂದು ಕಪ್ನಷ್ಟು ತೆಂಗಿನ ತುರಿಯನ್ನು ತುರಿದು ಇಟ್ಕೊಂಡಿದ್ದೇನೆ. ಹಲಸಿನಕಾಯಿ ಪಲ್ಯಕ್ಕೆ ಸ್ವಲ್ಪ ತೆಂಗಿನ ತುರಿ ಜಾಸ್ತಿ ಹಾಕಿದರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಈ ತೆಂಗಿನಕಾಯಿಯನ್ನು ಈಗ ಮಸಾಲೆ ಜೊತೆಗೆ ಹಾಕ್ತಾ ಇದ್ದೀನಿ. ನಂತರ ಇದಕ್ಕೆ ನೀರು ಹಾಕಬಾರ್ದು, ಮಿಕ್ಸಿಯಲ್ಲಿ ಪಲ್ಸ್ ಮೋಡಲ್ಲಿ ಒಂದೆರಡು ಸುತ್ತು ರನ್ ಮಾಡಿದರೆ ಸಾಕು. ಅಂದರೆ ಇದು ತುಂಬ ಪೇಸ್ಟ್ ರೀತಿ ಆಗಬಾರ್ದು, ತರಿ ತರಿಯಾಗಿ ಇರಬೇಕು. ಕೇವಲ ಈ ಮಸಾಲೆ ಮತ್ತು ತೆಂಗಿನ ತುರಿ ಎರಡು ಕೂಡ ಮಿಕ್ಸ್ ಆದರೆ ಸಾಕು. ಇವಾಗ ಇದು ಆಗಿದೆ. ಈ ರೀತಿ ನೋಡಿ ಉದುರುದ್ರಾಗಿ ಬರಬೇಕು. ಈಗ ಹಲಸಿನಕಾಯಿ ಬೆಂದಿದೆಯಾ ಇಲ್ವಾ ಅಂತ ನೋಡೋಣ. ಇದರಲ್ಲಿ ನೋಡಿ ಸ್ವಲ್ಪ ನೀರಿದೆ, ಇಷ್ಟು ನೀರಿರಬೇಕು, ಒಂದು ಕಾಲು ಭಾಗದಷ್ಟು. ಅದು ಮಸಾಲೆ ಹಾಕುವಾಗ ಬೇಯಲಿಕ್ಕೆ ಸ್ವಲ್ಪ ನೀರು ಬೇಕಾಗುತ್ತೆ. ಆಮೇಲೆ ಮಸಾಲೆ ಹಾಕಿದ ಮೇಲೆ ಕಂಪ್ಲೀಟಾಗಿ ಡ್ರೈ ಆಗುತ್ತೆ. ಈಗ ಒಂದು ಕಾಲು ಭಾಗದಷ್ಟು ನೀರಿದ್ದರೆ ಆ ನೀರನ್ನು ತೆಗಿಬೇಡಿ, ಅದಕ್ಕೇ ಮಸಾಲೆ ಹಾಕಿ. ನೋಡಿ, ಹಲಸಿನಕಾಯಿ ಈಗ ಬೆಂದಿದೆ. ಈಗ ಈ ಮಸಾಲೆಯನ್ನು ಕೂಡ ಇದಕ್ಕೆ ಹಾಕ್ತಾ ಇದ್ದೀನಿ. ಹಲಸಿನಕಾಯಿ ಬೇಯಲಿಕ್ಕೆ ಇಡುವಾಗಲೇ ನೀರು ಸ್ವಲ್ಪ ಕಮ್ಮಿನೇ ಹಾಕೊಳ್ಳಿ, ಆಗ ಸರಿಯಾಗುತ್ತೆ. ಮತ್ತು ನೀರು ಕಮ್ಮಿ ಹಾಕಿರೋದ್ರಿಂದ ಮಧ್ಯದಲ್ಲಿ ಒಂದು ಸರ್ತಿ ಮುಚ್ಚಳ ತೆಗೆದು ಅದನ್ನು ಚೆನ್ನಾಗಿ ಸೌಟಲ್ಲಿ ತಿರುಗಿಸಬೇಕು. ಆಗ ಎಲ್ಲ ಹಲಸಿನಕಾಯಿ ಕೂಡ ಒಂದೇ ಸಮ ಬೇಯುತ್ತೆ. ನಾನದನ್ನು ನಿಮಗೆ ತೋರಿಸಿಲ್ಲ, ಆದರೆ ನೀವು ಪಲ್ಯ ಮಾಡುವಾಗ ಅದೇ ರೀತಿ ಮಾಡ್ಕೊಳ್ಳಿ ಆಯಿತಾ. ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಹಾಕಿ ಮಸಾಲೆ ಕೊತ್ತಂಬರಿ ಸೊಪ್ಪು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಸ್ವಲ್ಪ ಇರುವಂತಹ ನೀರು ಕೂಡ ಮಸಾಲೆ ಮಿಕ್ಸ್ ಹಾಕಿದಾಗ ಎಲ್ಲ ಚೆನ್ನಾಗಿ ಹೀರ್ಕೊಂಡ್ಬಿಟ್ಟಿದೆ.
ಮಸಾಲೆ ಹಾಕಿ ಮಿಕ್ಸ್ ಮಾಡಿದ ಮೇಲೆ ಒಂದು ಸರ್ತಿ ಉಪ್ಪಿನ ರುಚಿ ನೋಡ್ಕೊಳ್ಳಿ. ಈ ಉಪ್ಪು ಮಸಾಲೆ ಹಾಕಿದ ಮೇಲೆ ಕೆಲವೊಂದು ಸರ್ತಿ ಮಸಾಲೆಗೆ ಕಮ್ಮಿ ಅಂತ ಅನಿಸುತ್ತೆ, ಆವಾಗ ಸ್ವಲ್ಪ ಉಪ್ಪು ಹಾಕಬೇಕು. ಇಲ್ಲಾಂದರೆ ನೀರಲ್ಲಿ ಉಪ್ಪು ಜಾಸ್ತಿ ಇದ್ದರೆ ಉಪ್ಪು ಹಾಕೋದು ಬೇಡ, ಅದೇ ಸಾಕಾಗುತ್ತೆ. ನಾನಿಲ್ಲಿ ಒಂಚೂರು ಉಪ್ಪು ಹಾಕ್ತಾ ಇದ್ದೀನಿ, ಕಮ್ಮಿ ಇದೆ ಅಂತ ಅನ್ನಿಸ್ತು. ಈಗ ಉಪ್ಪು ಹಾಕಿ ಮಿಕ್ಸ್ ಮಾಡಿದ ಮೇಲೆ ಮುಚ್ಚಳ ಮುಚ್ಚಿಟ್ಟು ಐದು ನಿಮಿಷ ಲೋ ಫ್ಲೇಮ್ನಲ್ಲಿ ಬೇಯಿಸಲಿಕ್ಕೆ ಇಡಬೇಕು. ಅಂದರೆ ಮಸಾಲೆ ಎಲ್ಲ ಹೀರ್ಕೊಳ್ಳೋದಕ್ಕೆ ಅಷ್ಟೇ, ಮತ್ತು ಆ ಮಸಾಲೆಯ ಹಸಿ ಸ್ಮೆಲ್ಲೆಲ್ಲ ಹೋಗುತ್ತೆ. ಈಗ ಐದು ನಿಮಿಷ ಆದಮೇಲೆ ಮುಚ್ಚಳ ತೆಗೀತಾ ಇದ್ದೀನಿ ನೋಡಿ. ನೀರನ್ನೆಲ್ಲ ಪಲ್ಯ ಹೀರ್ಕೊಂಡು ಪಲ್ಯ ತುಂಬ ಉದುರುದ್ರಾಗಿ ಬಂದಿದೆ. ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ ಈ ಪಲ್ಯ. ಖಂಡಿತ ನೀವು ಕೂಡ ಒಂದು ಸರ್ತಿ ಟ್ರೈ ಮಾಡಿ. ನಮ್ಮ ಚಾನಲ್ನಲ್ಲಿ ಇದೇ ರೀತಿಯ ಹಲವಾರು ರೆಸಿಪಿಗಳಿವೆ, ಅದನ್ನು ಖಂಡಿತ ನೀವು ಟ್ರೈ ಮಾಡಿ. ಇದು ರೆಡಿ ಆದಮೇಲೆ ಕೊನೆಗೆ ಇದಕ್ಕೊಂದು ಒಗ್ಗರಣೆ ಕೊಡೋಣ. ಒಗ್ಗರಣೆ ಕೊಡಲಿಕ್ಕೆ ಒಂದು ಮೂರು ಸ್ಪೂನ್ನಷ್ಟು ಎಣ್ಣೆ ಬಿಸಿ ಮಾಡ್ಕೊಂಡಿದ್ದೀನಿ. ಬಿಸಿ ಆದಮೇಲೆ ಅರ್ಧ ಟೀ ಚಮಚದಷ್ಟು ಸಾಸಿವೆ ಹಾಕಿ, ಸಾಸಿವೆ ಚಟಪಟ ಅಂತ ಆದಮೇಲೆ ಒಂದು ಟೀ ಚಮಚ ಉದ್ದಿನಬೇಳೆ, ಐದಾರು ಎಸಳು ಬೆಳ್ಳುಳ್ಳಿಯನ್ನು ಜಜ್ಜಿ ಹಾಕಿ, ನಂತರ ಒಂದು ಸ್ವಲ್ಪ ಕರಿಬೇವನ್ನು ಹಾಕಿ, ಆಮೇಲೆ ಈ ಬೆಳ್ಳುಳ್ಳಿ ಕೆಂಪಗಾಗುವಂತೆ ಹುರಿಯಿರಿ. ಬೆಳ್ಳುಳ್ಳಿ ಚೆನ್ನಾಗಿ ಕೆಂಪಗಾಗಿ ಒಗ್ಗರಣೆ ರೆಡಿ ಆದಮೇಲೆ ಇದನ್ನು ಹಲಸಿನಕಾಯಿ ಪಲ್ಯಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ನೋಡಿ, ರುಚಿ ರುಚಿಯಾಗಿರುವಂತಹ ಬಿಸಿ ಬಿಸಿಯಾದ ಕಡಲೆಕಾಳು ಹಲಸಿನಕಾಯಿ ಪಲ್ಯ ರೆಡಿಯಾಗಿದೆ. ಇದು ಬಾಯ್ಲ್ಡ್ ರೈಸ್, ಗಂಜಿ, ಚಪಾತಿ, ರೊಟ್ಟಿ ಜೊತೆ ಸೂಪರಾಗಿರುತ್ತೆ. ಓಕೆ ಫ್ರೆಂಡ್ಸ್, ಈ ಒಂದು ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ನಿಮ್ಮ ಪರಿಚಯದವರಿಗೆ ಶೇರ್ ಮಾಡಿ. ಹಾಗೆಯೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.